ಹಾಯ್ ನಮಸ್ಕಾರ ಎಲ್ರಿಗೂ. ನಾನಿವತ್ತು ಸಣ್ಣ ರವದ್ದು ಉಪ್ಪಿಟ್ಟು ಮಾಡಿ ತೋರಿಸ್ಬೇಕಂತ ಮಾಡೀನಿ ರೀ. ಸಣ್ಣ ರವೆ ಇದಕ್ಕೆ Bombay Rava ಕೂಡ ಅಂತಾರೆ ರೀ. ಹೆಲ್ತಿಗೆ ತುಂಬಾ ಒಳ್ಳೇದು ರೀ. ಇದನ್ನು ಹುಷಾರಿಲ್ದವ್ರಿಗೆ, ಆರಾಮ್ ತಪ್ಪದವ್ರಿಗೆ ಜಾಸ್ತಿ ಮಾಡಿಕೊಡ್ತಾರೆ. ಭಾಳ ಟೇಸ್ಟಿಯಾಗಿರ್ತದೆ ರೀ. ಈ ಉಪ್ಪಿಟ್ಟನ್ನ ಹೆಂಗೆ ಮಾಡಬೇಕು, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ನೋಡಂಬರ್ರಿ. ಮೊದಲನೇದಾಗಿ ನಾ ಇಲ್ಲಿ ಅರ್ಧ ಕೆ ಜಿಯಷ್ಟು ರವೆ ತೊಗೊಂಡೀನಿ ರೀ. ಬಾಂಬೆ ರವೆ ನಮ್ಮ ಕಡೆ ಇದನ್ನು ಸಣ್ಣ ರವೆ ಅಂತೀವಿ ರೀ. ಈ ರವಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸರಿಯಾಗಿ ಹುರ್ಕೊಳಕತ್ತೀನಿ ನೋಡ್ರಿ ನಾನು. ರವೆ ಎಲ್ಲ ಅರಳೋ ಹಾಗೆ ಹುರ್ಕೋಬೇಕು. ಎಣ್ಣೆ ಏನಾದರೂ ಕಮ್ಮಿ ಆದರೆ ಸ್ವಲ್ಪ ಹಾಕೋರಿ. ಈ ಉಪ್ಪಿಟ್ಟು ಮಾಡೋಕೆ ಸ್ವಲ್ಪ ದಪ್ಪ ರವದಕ್ಕಿಂತಲೂ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು, ಆಗ ಉಪ್ಪಿಟ್ಟು ಚಲೋ ಆಗ್ತದೆ ರೀ. ರವೆ ಮಾತ್ರ ಸೂಪರಾಗಿ ಹುರಿಬೇಕ್ರಿ. ನೋಡಿರಿ ಈಗ ನಮ್ಮ ರವೆ ಹುರಿದವ, ಬೇರೆ ಪ್ಲೇಟಿಗೆ ತಕ್ಕೊಂಡು ಇಟ್ಕೋತೀನಿ ರೀ ಇದನ್ನು. ಈಗ ಅದೇ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕೊಳಕತ್ತೀನಿ ನೋಡ್ರಿ. ಇಷ್ಟು ಎಣ್ಣೆ ಹಾಕಬೇಕು. ಸಾಸಿವೆ ಜೀರಿಗೆ ಹಾಕೊಳಕತ್ತೀನಿ ರೀ. ಚಟ್ಪಟ ಅಂದಮೇಲೆ ಉದ್ದಿನಬೇಳೆ ಹಾಕೋಬೇಕು. ಉದ್ದಿನಬೇಳೆ ನಿಮಗೆ ಇಷ್ಟ ಇದ್ದರೆ ಹಾಕೋರಿ, ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೋರಿ. ಶೇಂಗಾ ಬೀಜ ಶೇಂಗಾ ಬೀಜ ಹುರ್ಕೊಂಡು ತಗೋರಿ. ನಾನು ಎಣ್ಣೆಯೊಳಗೆ ಹುರ್ಲಿಕತ್ತೀನಿ, ಹಿಂಗಾದರೂ ಮಾಡ್ಕೋಬೋದು. ಇವೆಲ್ಲ ಸರಿಯಾಗಿ ಹುರಿದವ್ರಿ. ಹುರಿದ್ಮೇಲೆ ಮೆಣಸಿನ್ಕಾಯಿ ಹಾಕೋಬೇಕ್ರಿ. ಮೆಣಸಿನ್ಕಾಯಿ ಮೊದಲೇ ಹಾಕೋದ್ರಿಂದ ಎಣ್ಣೆ ಒಳಗೆ ಖಾರ ಎಲ್ಲ ಬಿಟ್ಕೊಂಡು ಬಿಡ್ತದ. ಹಾಗಾಗಿ ಸರಿಯಾಗಿ ಈ ಥರ ಫ್ರೈ ಮಾಡ್ಕೋಬೇಕ್ರಿ. ಫ್ರೈ ಎಲ್ಲ ಆದಮೇಲೆ ಈಗ ಈರುಳ್ಳಿ ಹಾಕೋತೀನಿ ನೋಡ್ರಿ. ಈ ಉಳ್ಳಾಗಡ್ಡಿನೂ ಅಷ್ಟೇ ಸರಿಯಾಗಿ ಫ್ರೈ ಮಾಡ್ಕೋಬೇಕು. ನೋಡ್ಬೋದು ನೀವು. ಆರಾಮಿಲ್ದವರು ಬೆಳ್ಳುಳ್ಳಿ ಉಪ್ಪಿಟ್ಟನ್ನ ಮಾಡ್ಕೋಬೋದ್ರಿ. ಮಕ್ಕಳಿಗೆಲ್ಲ ಬೆಳ್ಳುಳ್ಳಿ ಹಾಕಿ ಉಪ್ಪಿಟ್ಟು ಮಾಡಿಕೊಟ್ರೆ ಸೂಪರಾಗಿರ್ತದ್ರಿ. ಈ ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು ಹಾಕೋರಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇವು ಫ್ರೈ ಆಗ್ಯಾವ್ರಿ. ಈಗ ನಾನು ಟೊಮೊಟೊ ಹಾಕೋತೀನಿ ನೋಡ್ರಿ ಇದ್ರೊಳಗೆ. ನಾ ಹೇಳಿರೋ ಮೆಥಡ್ ಒಳಗೆ ಒಗ್ಗರಣೆ ಹಾಕೋರಿ. ಈರುಳ್ಳಿಕಿನ ಮೊದಲೇ ಟೊಮೊಟೊ ಹಾಕಿ ಹಾಕಿದರೆ ನೀರು ಬಿಡೋ ಚಾನ್ಸಸ್ ಇರ್ತದೆ ರೀ. ನೀರು ಬಿಡ್ತು ಅಂದರೆ ಸರಿಯಾಗಿ ಆಗಲ್ಲ. ನಮ್ಮ ಕಡೆ ಎಲ್ಲ ಒಲೆ ಮೇಲೆ ಜಾಸ್ತಿ ಮಾಡ್ತಾರೆ ರೀ. ಒಲೆ ಮೇಲೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಒಗ್ಗರಣೆ ಲೇಟ್ ಆಗ್ತಾಯಿದೆ. ಈಗ ಇದು ರೆಡಿ ಆಗ್ಯದ್ರಿ. ಈಗ ಇದಕ್ಕೆ ನೀರು ಸೇರಿಸ್ಕೊಳಕತ್ತೀನಿ ನೋಡ್ರಿ. ನೀವೆಷ್ಟು ಉಪ್ಪಿಟ್ಟು ಹೆಚ್ಚು ಕಡಿಮೆ ಮಾಡ್ಕೋತೀರ ನೋಡ್ರಿ, ಅದ್ರ ಪ್ರಕಾರ ನೀರು ಹಾಕೋರಿ. ನಾನು ಇದಕ್ಕೆ ಅರ್ಶಿನ ಪುಡಿ ಹಾಕಿಲ್ಲ, ನಿಮಗೆ ಬೇಕಾದ್ರೆ ನೀವು ಹಾಕೋಬಹುದು. ಈ ನೀರೆಲ್ಲ ಚೆಂದಾಗೆ ಕುದಿ ಬರ್ಬೇಕ್ರಿ. ಅಲ್ಲಿವರೆಗೂ ನಾನು ಮುಚ್ಚಿಡ್ತೀನಿ. ಹತ್ತು ನಿಮಿಷ ಬಿಟ್ಟು ನೋಡೋದ್ರೊಳಗೆ ಕುದಿ ಎಲ್ಲ ಹಿಡ್ದಿತ್ತು ನೀರು, ಹಾಗಾಗಿ ತಕ್ಕೊಳಗತ್ತೀನಿ ರೀ. ಈ ನೀರಿಗೇನೆ ರವೆ ಹಾಕೋಬೇಕು. ಈ ಹಂತದೊಳಗೆ ಉಪ್ಪು ಕಡಿಮೆ ಆಗಿತ್ತಂದ್ರೆ ನೋಡಿಕೊಂಡು ಸ್ವಲ್ಪ ಹಾಕೋರಿ. ಈ ಕುದಿಯೋ ಉಪ್ಪಿಟ್ಟು ಒಗ್ಗರಣೆ ನೀರಿಗೆ ರವಾನ ಹಾಕೋಬೇಕ್ರಿ. ಒಂದು ಕೈಯಿಂದ ಹಾಕೋಬೇಕು, ಮತ್ತೊಂದು ಕೈಯಿಂದ ತಿರುಗಾಡಬೇಕು. ನೀವೇನಾದರೂ ಒಮ್ಮೆ ರವಾನ ಹಾಕಿದರೆ ಗಂಟಾಗಿಬಿಡ್ತದ್ರಿ. ಹಾಗಾಗಿ ಒಂದು ಕೈಯಿಂದ ತಿರುಗಾಡ್ಕೊಂತ ಒಂದು ಕೈಯಿಂದ ರವೆ ಹಾಕೋಬೇಕು. ಸರಿಯಾಗಿ ತಿರುಗಾಡ್ಕೋಬೇಕ್ರಿ ಇದನ್ನು. ನಾ ಹೇಳಿರೋ ಪ್ರೊಸೀಜರ್ ಒಳಗೆ ಮಾಡಿರಿ, ತುಂಬಾ ಟೇಸ್ಟಿಯಾಗಿ ಸೂಪರಾಗಿರ್ತದ್ರಿ ಉಪ್ಪಿಟ್ಟು. ನೋಡ್ಬೋದು ನೀವು, ನೀರೆಲ್ಲ ಹಿಂಗಾದ್ಮೇಲೆ ಈ ಥರ ಕಾಣ್ಲಿಕತ್ತದ. ಚಿಕ್ಕ ಮಕ್ಳಿಗೆ ಸಲುವಾಗಿ ಮಾಡಿದ್ರೆ ಸ್ವಲ್ಪ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಮಾಡ್ಕೋರಿ.
ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಂಡು ಮೆತ್ತಗೆ ಮಾಡ್ಕೊರಿ ಉಪ್ಪಿಟ್ಟು. ಮಕ್ಕಳಿಗೆಲ್ಲ ಹೊಟ್ಟೆಗೆ ಹತ್ತಲ್ಲಲ್ರಿ, ಹಾಗಾಗಿ ಒಂದು ಪ್ಲೇಟ್ ಮುಚ್ಚಿ ಹತ್ತು ನಿಮಿಷ ಬಿಡ್ತೀನಿ ರೀ ನಾನು ಉಮ್ಗೊಯ್ಲಿ ಅಂಥೇಳಿ. ಈ ಥರ ಬಿಡೋದ್ರಿಂದ ಚೆನ್ನಾಗಿ ಅರಳಿ ಚಂದ ಆಗ್ತದ್ರಿ ಉಪ್ಪಿಟ್ಟು. ನೋಡ್ರಿ ಈ ಥರ ರೆಡಿ ಆಗ್ಯದ್ರಿ ನೀವು ಫೈನಲ್ ಆಗಿ ನಮ್ಮ ಉಪ್ಪಿಟ್ಟು. ಕಾಮನ್ನಾಗಿ ಎಲ್ಲರೂ ಮಾಡುವಂಥ ಉಪ್ಪಿಟ್ಟು. ಹೊಸಬ್ರಾಗಿದ್ದರೆ ಅಡುಗೆ ಮಾಡೋಕ್ಕೆ ಅವರಿಗೆ ಗೊತ್ತಾಗಲ್ಲ, ಹೆಲ್ಪ್ ಆಗ್ತದಂತ ಮಾಡಿದ್ದೀನಿ ರೀ. ನೋಡ್ರಿ ಈಗ ಉಪ್ಪಿಟ್ಟು ರೆಡಿ ಆಗ್ಯದ್ರಿ. ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ತಿನ್ನೋದೊಂದೇ ಬಾಕಿ. ನೋಡ್ರಿ ಹೆಂಗಾಗ್ಯದ ನಮ್ಮ ಉಪ್ಪಿಟ್ಟು, ಬಾಂಬೆ ರವೆ ಉಪ್ಪಿಟ್ಟು. ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗಮ್ರಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್ನ. ಬೇರೆ ಬೇರೆ ಅಡುಗೆನೂ ಇದೆ, ಸಪೋರ್ಟ್ ಮಾಡಿ please. Thank you for watching this video.